ವೀಕ್ಷಕರೇ ನಮಸ್ಕಾರ. Bhimanna Bovi, K G news India.
Karnataka ಪ್ರಾಂತ್ಯ ಕೃಷಿ ಕೂಲಿಕಾರ ಸಂಘ ತಾಲೂಕು ಸಮಿತಿ ಮುಂಡಗೋಡು ದಿನಾಂಕ ಒಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾಗ ಒಂದು ಪಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಕಲ್ಲಕೋಪ್ಪ ಗ್ರಾಮ ಕೃಷಿ ಕೂಲಿಕಾರ ಗ್ರಾಮ ಘಟಕ ಭೀಮಣ್ಣ ಬೋವಿ ಮುಖಂಡತ್ವದಲ್ಲಿ ನೂರಕ್ಕೂ ಹೆಚ್ಚು ಜನ ಸೇರಿ ಈ ಗ್ರಾಮ ಘಟಕದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರನ್ನು ನೇಮಕ ಮಾಡಲಾಯಿತು. ಆಯ್ಕೆ ಮಾಡಿದವರ ಹೆಸರು: ಅಧ್ಯಕ್ಷರು ಬೀರ, ಉಪಾಧ್ಯಕ್ಷರು ಜಗದೀಶ್ ದೇವಪ್ಪ ಹರ್ಕುಣಿ, ಮಲ್ಲಪ್ಪ ರಾಣೋಜಿ, ಗೌಸ್ ಮೋದಿನ್ ಪಾಟೀಲ್, ಜಗದೀಶ್ ಹರ್ಕುಣಿ, ಮುನ್ನಾ ಗೌಸಿ ಬಾಗಿಲ್, ಬಸವರಾಜ್ ಪಾಟೀಲ್, ವಿನೋದ್ ಇಂಗಳಕಿ, ಮುತ್ತವ್ವ ವೈಯೋಳಿ, ಮಹೇಶ್ ಕಡೆಮನಿ, ರಮೇಶ್ ಗುಬ್ಬಕ್ಕನವರ್. ಆಯ್ಕೆ ಮಾಡಿದವರ ಹೆಸರು ಭಾಗ ಎರಡು ಅಧ್ಯಕ್ಷರು ವಿಲಾಸ್ ಬಾಳೂರ್, ಉಪಾಧ್ಯಕ್ಷರು ಬಸವರಾಜ್ ಕರೇಮನಿ, ಲಲಿತವ್ವ ಹರಿಜನ್, ಹಸನಖಾನ್ ಗೋಣೂರ್, ಚಂದ್ರಪ್ಪ ಇಂಗಳಕಿ, ಗಣೇಶ್ ಕಡ್ಲೇರ್, ಜಾಫರ್ ಗೋಣೂರ್, ನಿಂಗಪ್ಪ ಹರಿಜನ್, ಪದ್ಮಾ ಕರೇಮನಿ, ತಿರುಕವ್ವ ಹರಿಜನ್, ಮುಕ್ಕಪ್ಪ.
ಕಲ್ಲಕೋಪ್ಪ ಗ್ರಾಮದ ಜನರಿಗೆ ಸ್ವಾಗತ. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘಟನೆಯ ವತಿಯಿಂದ ಇವತ್ತು ನಾವು ಇಲ್ಲಿ ಕಲ್ಲಕೋಪ್ಪ ಗ್ರಾಮದಲ್ಲಿ ನಾವು ನೀವು ಎಲ್ಲರೂ ಸೇರ್ಕೊಂಡಿದ್ದೇವೆ. ಇವತ್ತು ಕಲ್ಲಕೋಪ್ಪ ಗ್ರಾಮದಲ್ಲಿ ಭಾಗ ಒಂದು, ಭಾಗ ಎರಡು ಅಂತ ಹೇಳಿ ನಾವು ಕಮಿಟಿ, ಎರಡು ಕಮಿಟಿ ಮಾಡಬೇಕಾಗಿದೆ. ಅದರಿಂದ ನೀವೆಲ್ಲ ಇವತ್ತು ಉದ್ಯೋಗ ಖಾತ್ರಿ ಕೆಲಸ ಮಾಡುವಕ್ಕೆ ಅಷ್ಟೇ ಸೀಮಿತ ಆಗಬಾರ್ದು. ಕೆಲವರಿಗೆ ಹಲವಾರು ಸಮಸ್ಯೆಗಳಿರ್ತವೆ, ಕೆಲವರಿಗೆ ನೀರಿನ ಸಮಸ್ಯೆಗಳಿರ್ತವೆ, ಕೆಲವರಿಗೆ ಹೋಗುವಂಥ ರಸ್ತೆಗಳ ಸಮಸ್ಯೆ ಇರ್ತವೆ, ಕೆಲವರಿಗೆ ಮನೆಗಳ ಸಮಸ್ಯೆ ಇರ್ತವೆ, ಕೆಲವರಿಗೆ ಹಲವಾರು ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳನ್ನೆಲ್ಲ ನಾವು ಬಗೆಹರಿಸ್ತೇವೆ, ನಿಭಾಯಿಸ್ತೇವೆ, ಎಲ್ಲರೂ ಸೇರಿ ಒಕ್ಕೂಟಾಗಿ ಹೋರಾಟ ಮಾಡುವನ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಸಂಘ ಮಾಡಬೇಕಾಗಿದೆ ಬಂಧುಗಳೇ. ಇವತ್ತು ಈ ಕಲ್ಲಕೋಪ್ಪ ಗ್ರಾಮ ಅಷ್ಟೇ ಅಲ್ಲ, ಪಾಳ, ಚಿಗಳ್ಳಿ, ಕಾತೂರ್, ಮಳಗಿ ಮತ್ತು ನಮ್ಮ ತಾಲೂಕಿನ ಹಳ್ಳಿಗಳ ಮುಖಾಂತರ ನಾವು ಒಕ್ಕಟ್ಟಿನಿಂದ ಹೋರಾಟ ಮಾಡಬೇಕಾಗಿದೆ. ಯಾಕಂದ್ರೆ ಇವತ್ತು ನಮಗೆ ಕೊಡುವಂಥ ಸಂಬಳ ಒಂದು ದಿನಕ್ಕೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ, ಅದು ಸಾಕಾಗುತ್ತಿಲ್ಲ ಅಂತ ನೀವೇ ಹೇಳ್ತಾ ಇದ್ದೀರಿ. ನಮಗೆ ಆರ್ನೂರು ರೂಪಾಯಿ ಕೂಲಿ ಆಗ್ಬೇಕಂದ್ರೆ ನಾವು ಸುಮ್ಮನೆ ಕೂತ್ಕೊಂಡ್ರೆ ಆಗೋದಿಲ್ಲ, ಹೋರಾಟ ಮಾಡಲೇಬೇಕಾಗ್ತೈತೆ, ಕೇಳಲೇಬೇಕಾಗ್ತೈತಿ. ಆದ್ರೆ ಈಗ ನಮ್ಗೆ ಕೊಡುವಂಥ ದಿನಗಳು, ಕೆಲಸ ಮಾಡುವಂಥ ದಿನಗಳು ನೂರು. ಆದ್ರೆ ಈಗ ನಮ್ಗೆ ನೂರು ದಿನಗಳು ಸಾಕಾಗೋದಿಲ್ಲ ಅಂತ ಅದನ್ನು ನೀವು ಕೂಡ ಹೇಳ್ತಾ ಇದ್ದೀರಿ.
ಎರಡ್ನೂರು ದಿನ ಹಜಿರಿ ಬೇಕಂದ್ರೆ ನಾವು ಸುಮ್ಮನೆ ಕೂತ್ಕೊಂಡ್ರೆ ಕೆಲಸ ಆಗೋದಿಲ್ಲ, ಅದಕ್ಕೆ ಹೋರಾಟ ಮಾಡ್ಬೇಕಾಗತ್ತ. ಸರ್ಕಾರದ ಜೊತೆಗೆ ನಾವು ಹೋರಾಟ ಮಾಡ್ಲೇಬೇಕಾಗತ್ತೆ. ಅದು ರಾಜ್ಯ ಮಟ್ಟದಾಗ, ಜಿಲ್ಲಾ ಮಟ್ಟದಾಗ, ತಾಲೂಕಾ ಮಟ್ಟದಿಂದ ನಾವು ರಾಜ್ಯ ಮಟ್ಟಕ್ಕೆಲ್ಲ ಹೋಗ್ಬೇಕಾಗತ್ತೆ. K J news India, Mundgod.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್.